ಸರ್ಕಾರದ ಕೆಲಸ ದೇವ್ರ ಕೆಲಸ, ಸರ್ಕಾರ ವೈದ್ಯರ ಕೆಲಸ ಖಾಸಗಿ ಆಸ್ಪತ್ರೆಗಳಿಗೆ ರವಾನೆ ಮಾಡೋ ಕೆಲಸ. ಇವತ್ತು ಗಡಿಭಾಗಗಳಲ್ಲಿ ಜನಸಾಮಾನ್ಯರಲ್ಲಿ ಯಾವ ರೀತಿ ಶೋಷಣೆ ಮಾಡ್ತಾರೆ ಅಂದರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನೋಡಿದ್ರೆ ಡೆಲ್ಲಿಗೆ ಹೋಗ್ಬಿಟ್ಟು ತಾಜ್ ಮಹಲ್ ಏನು ನೋಡೋಂಗಿಲ್ಲ. ಅಲ್ಲಿ ಪ್ರೇಮಿಗಳು, ಅಮರ ಪ್ರೇಮಿಗಳು ಕಟ್ಟಿದ್ದಾರೆ. ಇಲ್ಲಿ ಅಮರವಾದಂತಹ ಡಾಕ್ಟರ್ಗಳು ಕೊಟ್ಟಿದ್ದಾರೆ. ಯಾಕಂದರೆ ಬಡವರ ಹೆಸರಿನಲ್ಲಿ ಲೂಟಿ ಮಾಡುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ನೋಡಿ ಅಲ್ಲಿ ಕಾಯಂ ವೈದ್ಯರಿರಲ್ಲ. ಆ ಒಂದು ಕಾ ಇವತ್ತು ಕಾಮಸಮುದ್ರ ಇರ್ಬೋದು, ಬೇರೆ ಕಡೆ ಇರ್ಬೋದು, ಆ ಗಡಿಭಾಗಗಳಲ್ಲಿ ಈ ಕಾಡಾನೆಗಳು, ಕಾಡ ಹಂದಿಗಳು, ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ. ರಾತ್ರಿ ಹೊತ್ತು ಅಲ್ಲಿ ಬರಬೇಕಾದ್ರೆ ರಸ್ತೆಗಳಿರಲ್ಲ, ಆದರೆ ಅಲ್ಲಿ ವೈದ್ಯರು ಕೂಡ ಸಹ ಇರಲ್ಲ. ಆದರೆ ಲೈಟ್ ಮಾತ್ರ ಇರ್ತದೆ, ಒಳಗಡೆ ಕಂಗಳಿಸ್ತಾ ಇರ್ತದೆ, ಒಳಗಡೆ ಯಾವ ಸಿಬ್ಬಂದಿನೂ ಇರಲ್ಲ. ಕೇಳಿದರೆ ಮೂರು ಸರಿ ಪ ಬೆಲ್ ಮಾಡಿದ್ರೆ ನಾಲ್ಕನೇ ಸರಿ ಏ ಮುಚ್ಚಿಂಡೆ ಮೀ ಕ್ರೋಗ್ಮು ಇವಾಗ ರೇವ್ರು ಲೇದು ಅಂತ ಹೇಳ್ಬಿಟ್ಟು ದಬ್ಬಾಳಿಕೆ ಮಾಡೋಂಥ ಪರಿಸ್ಥಿತಿ ಇದೆ. ಇನ್ನು ಟಿ ಎಚ್ ಒ ಯಾವಾಗ ಬಂದ್ರೂ ಅವ್ರ ಮುಖ ದರ್ಶನ ಆಗ್ದಲ್ಲ. ತಿರುಪತಿಗೆ ಹೋಗ್ಬಿಟ್ರೆ ಎಂಟ್ರೆನ್ಸ್ ದರ್ಶನ ಆಗ್ತದೆ, ಆದರೆ ಇಲ್ಲಿ ಟಿ ಎಚ್ ಒ ದರ್ಶನ ಕೂಡ ಹಾಕಲ್ಲ ಜನಸಾಮಾನ್ಯರಿಗೆ. ಅಷ್ಟರ ಮಟ್ಟಿಗೆ ತಾಲೂಕು ಆಸ್ಪತ್ರೆ ಅವ್ಯವಸ್ಥೆ ಹದಗೆಟ್ಟೈತೆ. ಪ್ರತಿ ಬಾರಿಯನ್ನು ಜನಸಾಮಾನ್ಯರನ್ನು ಶೋಷಣೆ ಮಾಡುವಂಥ ಆಸ್ಪತ್ರೆಯಾಗಿ ಮಾರ್ಪಟ್ಟೈತೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಿಬ್ಬಂದಿ ಇಲ್ಲ, ಕಾಯಂ ವೈದ್ಯರು ಇಲ್ಲ, ಅದನ್ನು ಕೇಳೋರು ಯಾರೂ ಗಿತ್ತಿಲ್ಲ. ಪಾಪ ಆ ಬಡವರು ಹೆರಿಗೆ ಅಂತೇಳಿ ಬಂದರೆ ಅದನ್ನು ಅಲ್ಲಿ ಮಗು ಅಡ್ಡ ತಿರ್ಕೊಂಬಿಟ್ಟೈತೆ, ಕಕ್ಕ ತಿನ್ಬಿಟ್ಟೈತೆ, ಅದು ಇದು ಅಂತ ಹೇಳ್ಬಿಟ್ಟು ಆಂಬುಲೆನ್ಸ್ ಡ್ರೈವರ್ದಿಂದ ಒಳ ಒಪ್ಪಂದ ಮಾಡ್ಕೊಂಬಿಟ್ಟು Kamasamudra to Bangarpet, Bangarpet to S N R ಹೋಗಲ್ಲ. ಎಸ್ ಎನ್ ಆರಿಂದ ಯಾರು ಗೌರ್ಮೆಂಟು ಜಾಬ್ ಮಾಡ್ತಾ ಇರ್ತಾರೋ, ಯಾರ್ದು ಖಾಸಗಿ ನರ್ಸಿಂಗ್ ಹೋಮ್ ಇರ್ತದೆ ಅದಕ್ಕೆ ಹೋಗ್ತದೆ. ಲಕ್ಷ ರೂಪಾಯಿ ಬಿಲ್ ಆದರೆ ರೆಫರ್ ಮಾಡಿದಾಗ thirty to forty percent commission ಹೋಗ್ತಾ ಇದೆ. ಒಟ್ಟಾರೆಯಾಗಿ ಏನಾಗಲಿ ಬಡವ್ರನ್ನ ಶೋಷಣೆ ಮಾಡಿ ತಿನ್ಕೊಂಡಾಗ ಗುಣಮಟ್ಟದ ಔಷಧಿನಿಲ್ಲ. ಸರ್ಕಾರದ ಆಸ್ಪತ್ರೆಯಿಂದ ಬರೋಂಥ ಈ ಏನು ಮಾತ್ರೆಗಳು ಕಾಳಸಂತೆಯಲ್ಲಿ ಮಾರಾಟ ಆಗ್ತದೆ, ಗ್ಲೂಕೋಸ್ಗಳು ಕಾಣ್ತದೆ. ನೆಪ ಮಾತ್ರಕ್ಕೆ ಬಂದ ಪುಟ್ಟ ಹೋದ ಪುಟ್ಟ. ಸರ್ಕಾರಿ ಆಸ್ಪತ್ರೆ ಐತೆ ಐತೆ. ಈ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆ, ಖಾಸಗಿ ಆಸ್ಪತ್ರೆಗಳ ದುಬಾರಿ ವೆಚ್ಚ, ಇವೆರಡನ್ನು ಆ ಒಂದು ಬಂಡವಾಳವಾಗಿಸಿಕೊಂಡಿರೋ ನಕಲಿ ಡಾಕ್ಟರ್ಗಳು ಆಂಧ್ರ ತಮಿಳ್ನಾಡವರು ಗಡಿಭಾಗಗಳಿಗೆ ಬಂದು ಇಂಜೆಕ್ಷನ್ ಕೊಟ್ಟು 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 ಅವ್ರನ್ನ ಜೀವನ ಜೊತೆ ಚೆಲ್ಲಾಟ ಆಡ್ತದೆ. ಈ ಕಡೆ ನಕಲಿ ವೈದ್ಯರಿಗೂ ಕಡಿವಾಣ ಇಲ್ಲ, ಸರ್ಕಾರಿ ಆಸ್ಪತ್ರೆ ಮೂಲಭೂತ ಸೌಕರ್ಯಗಳು ಇಲ್ಲ, ಬಡವರಿಗಂತೂ ಚಿಕಿತ್ಸೆ ತೆಗೆದಿಲ್ಲ, ಬಿಳಿ ಚೀಟಿದಂತೆ. ಇನ್ನು ಹೃದಯ ಭಾಗದಲ್ಲಿರುವ ಗೌರವಾನ್ವಿತ ಮೂರು ಬಾರಿ ಎಮ್ ಎಲ್ ಎ ಆಗಿರುವಂತಹ ಬಂಗಾರಪೇಟೆ ಸರ್ಕಾರ ಎಸ್ ಎನ್ ನಾರಾಯಣಸ್ವಾಮಣ್ಣವರ ಒಂದು ಹೃದಯ ಭಾಗದಲ್ಲಿರುವ ಈ ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆ ಹೆಂಗಿದೆ ಅಂದರೆ, ರಾತ್ರಿ ವೇಳೆ ಏನಾದ್ರು ಒಬ್ಬ ಬಡವನು ಬಂದಿದ್ದಾನೆ, ಫೋನ್ ಕೊಡಪ್ಪ ಅಲ್ಲಿ ಅಂತ ಹೇಳಿದ್ರೆ ಯಾರು ಫೋನ್ ತಗೊಳ್ಳಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವ್ರು ಗೊತ್ತಾಗ್ಬೇಕಾದ್ರೆ ಇಲ್ಲೊಂದು ಬೋರ್ಡ್ ಹಾಕಬೇಕು, ಇಲ್ಲೊಂದು ಫೋಟೋ ಹಾಕಬೇಕು, ನಾವು ಇಂಥ ವ್ಯಕ್ತಿ ಇಂಥ ಇದು ಅಂತೇಳಿ. ಅಷ್ಟರ ಮಟ್ಟಿಗೆ ಈ ಹಾಸ್ಪಿಟ್ಲ್ ಹದಗೆಟ್ಬಿಟ್ಟೈತೆ. ಇಲ್ಲಿ ಸೂಜಿಯಿಂದ ಮಾತ್ರೆ ತೆಗೆದು ಭ್ರಷ್ಟಾಚಾರ, ಬಿಳಿ ಚೀಟಿ ಇದಂತೆ. ಇಲ್ಲೊಬ್ಬ ಡಾಕ್ಟರ್ ಇದ್ದಾರೆ, ಅವ್ರ ಹೆಸರು ಹೇಳೋದು ಬೇಡ. ಅವರು ನಕಲಿ ಒಂದು ಒಂದು ಕ್ಲಿನಿಕ್ ಹಾಕೊಂಡಿದ್ದಾರೆ ಪಕ್ಕದಲ್ಲೇ. ಯಾವಾಗ ನೋಡು ಅವರು ಬ್ಲಡ್ ಟೆಸ್ಟ್ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗ್ಬೇಕು, ಚೆಕ್ ಮಾಡೋದಲ್ಲಿ. ಸರ್ಕಾರ ಸಂಬಳ ಲಕ್ಷ ರೂಪಾಯಿ ಇಲ್ಲಿ ತಗೊತಾರೆ, ಖಾಸಗಿ ಕ್ಲಿನಿಕಲ್ಲಿ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಇನ್ನು ಎಷ್ಟರ ಮಟ್ಟಿಗೆ ಇಲ್ಲಿ ಆಡಳಿತ ಅಧಿಕಾರಿಗಳು ಹಿಡಿದಲ್ಲಿದೆ. ಇನ್ನು ಖಾಸಗಿ ಆಂಬುಲೆನ್ಸ್ಗಳು ಕೇಳೋದೇ ಇಲ್ಲ. ಯಾವುದೇ ಸರ್ಕಾರಿ ಆಸ್ಪತ್ರೆ ಆವರಣದಿಂದ ನೂರು ಮೀಟರ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಸರ್ಕಾರಿ ಆಂಬುಲೆನ್ಸ್ ಬಿಟ್ಟು ಖಾಸಗಿ ಆಂಬುಲೆನ್ಸ್ ಇರ್ಬೋದು, ಪಕ್ಕದಲ್ಲೇ ಇದೆ, ಅಲ್ಲ ಪಕ್ಕದಲ್ಲೇ ಇದೆ. ಎಮರ್ಜೆನ್ಸಿ ಬಂದರೆ ಏನಾಗಬೇಕು? ಇಲ್ಲಿ ಏನಂದರೆ ಸರ್ಕಾರದ ಆಸ್ಪತ್ರೆ ಬಡವರ ಪಾಲಿಗೆ ಮುಳ್ಳಿನ ಹಾದಿಯಾಗಿ ವೈದ್ಯರಿಗೆ ಮಾತ್ರ ತಿನ್ನೋ ಅಂಥ ಊಟಕ್ಕಾಗ್ಬಿಟ್ಟೈತೆ ಅಷ್ಟೇ, ಲೂಟಿ ಮಾಡೋಂಥ ಆಸ್ಪತ್ರೆ ಆಗೈತೆ. ಇಲ್ಲಿ ಅರಮನೆ ಮಾನ್ಯ ಗೌರವ ಶಾಸಕರು ಬರ್ತಾರೆ, ಯಾವುದಾವುದೋ ಡಿಪಾರ್ಟ್ಮೆಂಟ್ಗಳನ್ನ ಏನು ಉದ್ಘಾಟನೆ ಮಾಡ್ತಾರೆ, ಆದರೆ ಅದು ಏನಾಗಿದೆ ಅಂತೇಳಿ ಅದನ್ನು ಫಾಲೋ ಅಪ್ ಮಾಡ್ತಾ ಇಲ್ಲ. ನಾವು ಶಾಸಕರಿಗೆ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ, ಸರ್ಕಾರಿ ಆಸ್ಪತ್ರೆಗಳು ಇವತ್ತು ಉಳಿದಿದೆಯಾ? ನಿಮ್ಮ ತಾಲೂಕೆಲ್ಲ ಇಡೀ ಜಿಲ್ಲೆಯಾದ್ಯಂತ ಹದಗೆಟ್ಟು ಹೋಗ್ಬಿಟ್ಟೈತೆ. ಗಡಿಭಾಗದಲ್ಲಿ ಏನು ಪಾಪ ಮಾಡಿದ್ದಾರೆ ಜನ? ಅಲ್ಲಿ ವೈದ್ಯರೇ ಇರಲ್ಲ, ಅಲ್ಲಿನ ಸಿಬ್ಬಂದಿ ಯಾವಾಗ ವಾಟ್ಸಪ್ಪು ಫೇಸ್ಬುಕ್ಗಳಲ್ಲೇ ಇರ್ತಾರೆ, ಕಿಲ್ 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 ನೆಗೆದುಕೊಂಡು ಯಾವುದೋ ಫಿಲಿಮ್ಗಳಲ್ಲಿ ಬರ್ತದಲ್ಲ ಆ ಥರ ಫಿಲಿಮ್ಗಳಲ್ಲಿ ಕಿಲ್ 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 ಕಿಲ್ಲ ಅಂತ ನೆಗೆದ್ಕೊಂಡಿರ್ತಾರೆ ಹೊರತುನು ಇಲ್ಲೇನೂ ಇದಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾ ಇದು ರಾಜ್ಯದ ಆರೋಗ್ಯ ಸಚಿವರು ಅನಾರೋಗ್ಯ ಸಚಿವರು ಆಗ್ಬಿಟ್ಟಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳನ್ನು ಲೂಟಿ ಮಾಡೋಕೆ ಬಿಟ್ಬಿಟ್ಟು ಬಡವರನ್ನು ಶೋಷಣೆ ಮಾಡೋ ಆಸ್ಪತ್ರೆಗಳನ್ನು ಸರಿಪಡಿಸಿ, ಇಲ್ಲ ಅಂದರೆ Kolara ತುರ್ತು ನಿಗಾ ಘಟಕದ ಉದ್ಘಾಟನೆಗೆ ಬರುವ ಆರೋಗ್ಯ ಸಚಿವರೇ, ನೀವು ನಿಮಗೆ ಗೌರವ ಅನ್ನೋದಿದ್ದರೆ ಜಿಲ್ಲೆಯ ಜನತೆ ಮೇಲೆ ಸರ್ಕಾರಿ ಆಸ್ಪತ್ರೆಗಳನ್ನು ಸರಿಪಡಿಸಿ, ಇಲ್ಲವಾದರೆ ನೀವು ಏನು ಉದ್ಘಾಟನೆಗೆ ಬರ್ತಾ ಇದ್ದೀರಾ ಅವತ್ತು ಕಪ್ಪು ಬಟ್ಟೆ ಆರಿಸ ಆರಿಸ್ಕೊಳ್ಳೋದಕ್ಕೆ ರೆಡಿಯಾಗಿರಿ ಅಂತೇಳಿ ರೈತ ಸಂಘದಿಂದ ಎಚ್ಚರಿಕೆ ಮತ್ತು ಮನವಿಯನ್ನು ಮಾಡ್ತಾರೆ.